Hi friends, ಎಲ್ಲರೂ good morning, welcome back to AR Truck Vlogs. ನಾನು ನಿಮ್ಮ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಿನ್ನೆ ಲಾಸ್ಟ್ ವ್ಲಾಗಲ್ಲಿ ನೀವು ನೋಡ್ದಂಗೆ ಕುಣಿಗಲಲ್ಲಿ ಪಂಪ್ ಹೌಸ್ ಹತ್ರ ಬಂದು ಆಲ್ಟ್ ಆಗಿದ್ದು. ಬೆಳಗ್ಗೆ ಎದ್ಬಿಟ್ಟು ಅವರು ನಿದ್ದೆಗಣ್ಣಲ್ಲೇ ಇದ್ದೆ, ಫೋನ್ ಮಾಡಿ ಬೇಗ ಬಾ ಇಲ್ಲಿ ಬಸ್ ಸ್ಟಾಪ್ ಹತ್ರ ಅಂತ ಹೇಳಿದ್ರು. ಹೋದೆ, ಅಲ್ಲಿಂದ ಕಾಟ ಮಾಡಿಸ್ಕೊಂಡು ಎ ಪಿ ಎಮ್ ಸಿ ಇಳಿಸ್ಕೊಂಡು ಮತ್ತೆ ಪಂಪ್ ಹೌಸ್ ಹತ್ರ ಹೋಗಿ ಇಳಿಸ್ಬೇಕು. ಎರಡು ಮೂರು ಜಾಗದಲ್ಲಿ ಇಲ್ಲ ಕುಣಿಗಲಲ್ಲೇ ಖಾಲಿ ಮಾಡ್ಕೊತಾರಂತೆ. ಗಾಡಿ ಎಲ್ಲ ಖಾಲಿ ಮಾಡಿಸಿ ಆಮೇಲೆ ಮತ್ತೆ ಹೋಗಿ ಕಾಟ ಮಾಡಿಸ್ಕೊಂಡು ಬಾಡಿಗೆ ಇಸ್ಕೊಂಡು ಇಲ್ಲಿಂದ ಹೋಗಬೇಕು. ಹನ್ನೆರಡು ಟನ್ ಇರೋದ್ರಿಂದ ಬೇಗ ಖಾಲಿ ಮಾಡಾಕ್ತಾರೆ. ಹೆಚ್ಚು ಕಮ್ಮಿ ಒಂದು ಒಂಬತ್ತು ಹತ್ತು ಗಂಟೆ ಒಳಗೆ ಖಾಲಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಬನ್ನಿ. ಗಾಡಿ ಖಾಲಿ ಮಾಡ್ಕೊಂಡು ವೇಮೆಂಟ್ ಹತ್ರ ಹೋಗ್ತಾ ಇದೀವಿ. ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಐತೆ, ಹೋಗಿ ಪೇಮೆಂಟ್ ಮಾಡಿಸ್ಕೊಂಡು ಬರಬೇಕು. ಮತ್ತೇನು ಬರೋದಿಲ್ಲ, ಅಲ್ಲೇ ಬಾಡಿಗೆ ಇಸ್ಕೊಂಡು ಹಂಗೆ ಹೋಗೋದು. ಮತ್ತೆ ಫುಲ್ ಗಾಡಿ ಖಾಲಿ ಆಗೋಯ್ತು ಆವಾಗಲೇ. ಅವಾಗಲೇ ಲೋಡ್ ಗಾಡಿನೂ ಇಲ್ಲೇ ಕಾಟ ಮಾಡಿಸ್ಕೊಂಡು ಹೋಗಿದ್ವಿ, ಇವಾಗ ಖಾಲಿ ಗಾಡಿನೂ ಇಲ್ಲೇ ಮಾಡಿಸ್ತಾ ಇದ್ದಾರೆ. ನೋಡಬೇಕು ಎಷ್ಟು ವೆಯ್ಟ್ ಬರುತ್ತೆ ಏನೋ. ಹನ್ನೆರಡು ಟನ್ ಅಂತ ಕಂಡೀಷನ್ ಹೇಳಿದ್ರು, ಹನ್ನೊಂದು ಟನ್ ಹನ್ನೊಂದುವರೆ ಟನ್ ಬಂದು ಹನ್ನೆರಡು ಟನ್ ಬಾಡಿಗೆ ಕೊಡ್ತಾರೆ. ಇವರು ಫೋಟೋ ತಕ್ಕೊತ ಇದ್ದಾರೆ, ಇವ್ರಿಗೇನೋ ಬಿಲ್ಲಿಂಗೋಸ್ಕರ ಬೇಕು ಅಂತ. ನಮ್ಗೆ ಅದು ಸಂಬಂಧ ಇಲ್ಲ. ಅವ್ರದ್ದೆಲ್ಲ ಮುಗಿಸ್ಕೊಂಡು ಇಲ್ಲಿಂದ ಹೊರಡೋಣ. ಕುಣಿಗಲ್ಲಿಂದ ನೆಲಮಂಗ್ಲಕ್ಕೆ ಬಂದೆ. ನೆಲಮಂಗ್ಲದಲ್ಲಿ ಕುಣಿಗಲ್ ಬೈಪಾಸ್ ಹತ್ರ ಸದ್ಯ ಗಾಡಿ ಇಲ್ಲೇ ಸೈಡ್ಗೆ ಹಾಕಿದ್ದೀನಿ. ಇಲ್ಲಿ ನಮ್ದು ಅಲ್ಟ್ರಾ ಓನರ್ ಇಲ್ಲೇ ಇರ್ತಾಯಿದ್ರು, ಹಾಗಾಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಅಂದರೆ ಅಲ್ಟ್ರಾ ನಮ್ಮ ಗಾಡಿ ಕೊಟ್ಟಿದ್ರಲ್ಲ ಅಣ್ಣ ರವಿ ಅಣ್ಣ ಅಂತ ಇಲ್ಲೇ ಇರೋರು ಅವ್ರು ಯಾವಾಗಲೂ. ಹಾಗಾಗಿ ಫೋನ್ ಮಾಡಿದ್ದೆ, ಸಿಗ್ತೀನಿ ಅಂದರು. ಹಾಗಾಗಿ ಇಲ್ಲೇ ಇದ್ದೆ. ನೋಡೋಣ, ಒಂದು ಅರ್ಧ ಗಂಟೆ ಬರ್ತೀನಿ ಅಂದರು, ವೆಯ್ಟ್ ಮಾಡೋಣ. ಅವ್ರು ಮಾತಾಡಿಸ್ಕೊಂಡು ಈಗ ಇಲ್ಲಿಂದ ಸಿಟಿಗೆ ಹೋದ್ರೆ ಆಗುತ್ತಾ. ಅಲ್ಲಿಂದ ಬಂದ್ಬಿಟ್ಟು ಹಂಗೆ ನೆಲಮಂಗ್ಲ ಬೈಪಾಸಲ್ಲಿ ಗಾಡಿನ ಸ್ವಲ್ಪ ತೊಟ್ಟಿ ತೋರಿಸ್ಕೊಂಡು ಹೋಗೋಣ ಅಂತ ಬಂದೆ. ಫುಲ್ಲು ಮಣ್ಣಾಗ್ಬಿಡಿ ತಿಂದೆ, ಹಂಗಾಗಿ ತೋರಿಸ್ತೀನಿ ಬನ್ನಿ ಹಿಂದೆ ಹೋಗಿ ಎಷ್ಟಾಗೈತೆ ಅಂತ. ನೋಡಿ ಗಾಡೀಲಿ ಎಷ್ಟು ಮಣ್ಣಿತ್ತು ಅಂದರೆ ಅದು ಮಣ್ಣಲ್ಲ, ಅದು ಕೆಮಿಕಲ್. ಅದು ನೋಡಿ ಕೆಳಗೆ ಹಾಕಿದ್ದಾರೆ. ಅದನ್ನೇನೋ ಆಲಮ್ ಬ್ಲಾಕ್ಸ್ ಏನೋ ಅಂತಾರೆ, ಅದ್ರ ಹೆಸರು ನನಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ನೋಡಿ ಹೆಂಗಾಗೈತೆ ಅಂದರೆ ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ತಾ ಇದ್ದಾರೆ. ಗಾಡಿನ ಫುಲ್ ವಾಶ್ ಮಾಡಿಸಿದಾಯ್ತು. ಇವಾಗ ಇಲ್ಲಿಂದ ಸೀದಾ ಪೀಣ್ಯ ಗೋಡನ್ಗೆ ಹೊರಟೋಗೋಣ, ಎಮ್ ಎಸ್ ಎಲ್ ಗೋಡನ್ಗೆ. ಬೆಳಗ್ಗೆ ಲೋಡ್ ಮಾಡ್ಬೇಕು, ಹಂಗಾಗಿ ಹೋಗೋಣ ಬರ್ರಿ. ಇವಾಗ ಇಲ್ಲಿ ಬಿಟ್ರೆ ನಾನ್ ಸ್ಟಾಪ್ ಪೀಣ್ಯವರೆಗೂ ಹೊರಟೋಗೋಣ. ಇನ್ನೊಂದು ಖುಷಿಯಾದ ವಿಚಾರ ಏನಪ್ಪಾ ಅಂದರೆ, ಇಪ್ಪತ್ತೊಂಬತ್ತನೇ ತಾರೀಕಿಂದ, ಜುಲೈ ಇಪ್ಪತ್ತೊಂಬತ್ತರಿಂದ ಪೀಣ್ಯ ಫ್ಲೈಓವರು ಓಪನ್ ಆಗುತ್ತೆ. ಅಂದರೆ ನಾಳೆನೆ, ಇವತ್ತು ಇಪ್ಪತ್ತೆಂಟನೇ ತಾರೀಕು. ನಾಳೆಯಿಂದ ಹೆವಿ ಗೂಡ್ಸ್ ವೆಹಿಕಲ್ಗೆ ಫ್ಲೈಓವರ್ ಓಪನ್ ಆಗ್ತಾ ಇದೆ ನಾಳೆಯಿಂದ. ನೋಡಿ ಇಲ್ಲಿ ಹಾಕಿದ್ದಾರೆ ಆಲ್ರೆಡಿ. ನಾಳೆಯಿಂದ ಫುಲ್ ಓಪನ್ನು. ನಾಳೆಯಿಂದ ಮೇಲ್ಗಡೆ ಹೆಂಗೆ ಬೇಕಾದರೂ ಓಡಾಡಿ, ಹೆವಿ ಗೂಡ್ಸ್ ವೆಹಿಕಲ್ ಅಲೋ ಮಾಡ್ತಾ ಇದ್ದಾರೆ. ಸತತವಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದ್ ಮಾಡಿದ್ದು, ಇವಾಗ ಇಪ್ಪತ್ನಾಲ್ಕರಲ್ಲಿ ಓಪನ್ ಮಾಡ್ತಾ ಇದ್ದಾರೆ. ಒಳ್ಳೆ ಖುಷಿ ವಿಚಾರನೇ. ಇವತ್ತು ಭಾನುವಾರ ಆಗಿರೋದ್ರಿಂದ ಅಷ್ಟೊಂದು ಟ್ರಾಫಿಕ್ ಏನು ಇರಲಿಲ್ಲ, ಬೇಗ ಬಂದ್ಬಿಟ್ಟೆ ನೆಲಮಂಗ್ಲದಿಂದ ಪೀಣ್ಯಗೆ. ಗಾಡಿ ಗೋಡನ್ಗೆ ಹಾಕ್ಬಿಟ್ಟು ಮಲಗಬೇಕು, ನಿದ್ದೆ ಇಲ್ಲ, ಒಂದೆರಡು ಅವರ್ ರೆಸ್ಟ್ ಮಾಡಬೇಕು. ವಿಡಿಯೋ ಸ್ವಲ್ಪ ಎಡಿಟಿಂಗ್ ಐತೆ, ಅದನ್ನೆಲ್ಲ ಮುಗಿಸಿ ಒಂದೆರಡು ಅವರ್ ರೆಸ್ಟ್ ಮಾಡಿ ನೋಡೋಣ ಆರು ಗಂಟೆ ಮೇಲೆ ಏನು ಪ್ಲಾನಿಂಗ್ಸ್ ಅಂತ ಹೇಳ್ತೀನಿ ನಿಮಗೆ.
ಅಲ್ಲಿಂದ ಬಂದ್ಬಿಟ್ಟು ಒಂದು ಗಂಟೆ ಕುತ್ಕೊಂಡು ಎಲ್ಲ ಎಡಿಟಿಂಗ್ ಕೆಲಸ ಇತ್ತು, ಎಲ್ಲ ಮುಗಿಸ್ದೆ. ನಮ್ಮ ದರ್ಶನ್ ಬ್ರೋ ಬಂದಿದ್ರು. ಬ್ರೋ ಏನು ಬ್ರೋ ಸಮಾಚಾರ?
ಏ ಬ್ರೋ, ಹೆಂಗಿದ್ದೀರಾ?
ಆರಾಮಾಗಿದ್ದೀನಿ ಬ್ರೋ.
ಯಾವಾಗ ಬಂದ್ರಿ ಇಲ್ಲಿ?
ಮಧ್ಯಾಹ್ನ ಬ್ರೋ ಮೂರು ಗಂಟೆಗೆ.
ಹೌದಾ?
ನೀವು ಯಾವಾಗ ಬಂದ್ರಿ ಬ್ರೋ?
ನಾನು ಇವಾಗ ಒಂದು ಹತ್ತು ನಿಮಿಷ ಆಯಿತು.
ಹೆಂಗೆ ಬಂದ್ರಿ ಬ್ರೋ?
ನೀವು ಬಂದ್ರಲ್ಲ, ಅದಕ್ಕೆ ಬಂದೆ.
ನೋಡಿ ಇವಾಗ ಇಲ್ಲಿಂದ ಎಲ್ಲಿಗೆ ಹೋಗೋಣ ಬ್ರೋ ಸುತ್ತಾಡಕ್ಕೆ? ಸುಮ್ಮನೆ ಬೇಜಾರಾಗ್ತೈತೆ.
ನಡೀರಿ ಬ್ರೋ, ಎಲ್ಲರೂ ಹೋಗೋಣ.
ಎಲ್ಲಿಗೆ ಹೋಗ್ತೀಯ ಗುರು ಸುತ್ತಾಡೋಕ್ಕೆ? ಹೋಗಿ ಏನು ಮಾಡಂಗಿದ್ದೀವಿ ಬೆಂಗಳೂರಾಗ? ಏನೈತೆ ನೋಡಕ್ಕೆ? ನಮಗಂತೂ ಬೆಂಗಳೂರು ಜೀವನನೇ ಇಷ್ಟ ಆಗಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಏನು ಬ್ರೋ, ನೀವು ನಂಬ್ತಿರೋ ಬಿಡ್ತಿರೋ, ನಾವು ಬಂದ್ರೂ ಲೋಡ್ ಆಯಿತು ನಾವಾಯಿತು ಅಷ್ಟೇ.
ಹ್ಞೂ,
ಊಟ ಗೀಟ ಮಾಡ್ಕೊಂಬರೋದು ಮಲ್ಗೋದು ಅಷ್ಟೇ ಗುರು. ಏನು ರೌಂಡ್ಸ್ ಹಾಕೋಕ್ಕೆ ಈ ಯಾರ ಜೊತೆಗೆ ಹೋಗೋಣ ನಾವು ಫಸ್ಟ್ ಆಫ್ ಆಲ್, ಅಲ್ವಾ ಬ್ರೋ?
ಕರೆಕ್ಟ್.
ಮನ್ಸೊಳಗೆ ದುಃಖಗಳು ಏನೂ ಮಾಡೋಕ್ಕಾಗಲ್ಲ. ಊಟ ಮಾಡೋದು ಮಲ್ಗೋದು ಅಷ್ಟೇ ನಮ್ಮ ಕೆಲಸ, ಇನ್ನೇನಿಲ್ಲ. ಹಂಗಾಗಿ ಹೋಗಿ ಊಟ ಗೀಟ ಮಾಡ್ಕೊಂಬಂದು ಮಲ್ಗೋಣ. ಅವಲೇ ನಾಲ್ಕೂವರೆ ನಾಲ್ಕೂವರೆ ಎಲ್ಲ ಬ್ರೋ, ಆರೂವರೆ ಬ್ರೋ, ಅವಲೇ ಆರು ಹತ್ತು.
ಆರು ಗಂಟೆ. ಆರು, ಹ್ಞೂ, ಆರು ಹತ್ತು.
ಇನ್ನೇನು ಇನ್ನೊಂದು ಅವರ್ ಹಂಗೆ ಟೈಮ್ ಪಾಸ್ ಮಾಡಿ ಹೋಗಿ ಊಟ ಗೀಟ ಮಾಡ್ಕೊಂಬಂದು ಮಲ್ಗೋದು ಅಷ್ಟೇ ಕೆಲಸ. ಇಲ್ಲೇನು ತೋರಿಸ್ತೀಯ ಗುರು, ಎಷ್ಟು ಸಾರಿ ತೋರಿಸಿಲ್ಲ ಗುರು ಇಲ್ಲಿ ಗೋಡನ್ನ. ಹಂಗಾಗಿ ವ್ಲಾಗ್ನ ಇಲ್ಲಿಗೆ ಮುಗ್ಸೋಣ ಅಂತ ಇವತ್ತು. ವ್ಲಾಗು ಚಿಕ್ಕದಾಯ್ತು, ಏನೂ ಮಾಡೋಕ್ಕಾಗಲ್ಲ. ಬೆಳಗ್ಗೆಯಿಂದ ಅಷ್ಟೇ ಕಂಟೆಂಟ್ ಸಿಕ್ಕಿದ್ದು, ಅಷ್ಟು ಹಾಕೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. Three sixty five days three sixty five vlogs ಹಾಕೋಕ್ಕೆ ಆದಷ್ಟು ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಒಂದಿನ ದೊಡ್ಡದಾಗ್ಬೋದು ಚಿಕ್ಕದಾಗ್ಬೋದು ವ್ಲಾಗ್ಸು, ಬಟ್ ಹಂಡ್ರೆಡ್ ಪರ್ಸೆಂಟ್ ಹಾಕೋ ಎಫರ್ಟ್ ಅಂತೂ ಪಡ್ತಾ ಇದ್ದೀನಿ. ಅಡ್ಜಸ್ಟ್ ಮಾಡ್ಕೊಳ್ಳಿ, ಇವತ್ತು ವ್ಲಾಗ್ ಚಿಕ್ಕದಾಯ್ತು ಅಂತ. ನಾಳೆ ಬೆಳಗ್ಗೆ ಎಲ್ಗಪ್ಪ ಲೋಡ್ ಮಾಡ್ತಾ ಇದೀವಿ ಅಂದರೆ ಮಂಗಳೂರಿಗೆ ಲೋಡ್ ಮಾಡೋಣ ಅಂತ. ನಾವು ಬೆಳಗಾಂ ಕಡೆ ಹೋಗ್ತಾನೆ ಇರ್ತೀವಿ, ಬರ್ತಾನೆ ಇರ್ತೀವಿ, ಬಿಜಾಪುರ ಕಡೆ ಹೋಗ್ತಾನೆ ಇರ್ತೀವಿ, ಬರ್ತಾನೆ ಇರ್ತೀವಿ. ಮಂಗಳೂರು ಕಡೆ ಹೋಗಿ ಸುಮಾರು ಒಂದೂವರೆ ವರ್ಷ ಬ್ರೋ. ನಾನು ಬೆಂಚ್ ತಗೊಂಡಾಗಿಂದ ಮಂಗಳೂರು ಕಡೆ ಹೋಗೇ ಇಲ್ಲ ಬ್ರೋ, ಒಂದೂವರೆ ವರ್ಷದ ಮೇಲೆ ಆಯಿತು.
ಹೌದಾ?
ಅಲ್ಟ್ರಾದಲ್ಲಿ ಬೆಂಚ್ ತೊಗೊಂಡು ಫಸ್ಟ್ ಟ್ರಿಪ್ಪೇ ಮಂಗ್ಳೂರಿಗೆ ಹೋಗಿದ್ದು.
ಹ್ಞೂ
ಕೇರಳಗೆ ಹೋಗಿ ಉಡುಪಿಗೆ ಎಮ್ ಟಿ ಬಂದು ತುಂಬಿದ್ವಿ ಕರೆಕ್ಟು.
ಹ್ಞೂ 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 ಹ್ಞೂ
ಅದು ಬಿಟ್ಟರೆ ಕೇರಳ ಅಲ್ಲ, ಕಾರ್ಕಳಗೆ ಹೋಗಿದ್ದು.
ಹ್ಞೂ
ಬೆಂಗಳೂರು ಟು ಮಂಗಳೂರು ಸಿಟಿ ಘಾಟಾಗ ಈ ರೋಡು ಈ ಗಾಡಿ ನೋಡ್ಸೇ ಇಲ್ಲ ಬೆಂಜಿನ.
ಹೋಗಿಲ್ಲ. ಹ್ಞೂ,
ಬರ್ತೀರಾ ಬ್ರೋ? ಹೋಗೋಣ,
ನಡೀರಿ ಹೋಗೋಣ, ಬರ್ತೀನಿ.
ಫ್ರೀ ಇದ್ದೀರಾ?
ಹ್ಞೂ, ಫ್ರೀ ಇದೀನಿ, ನಡೀರಿ ಹೋಗೋಣ.
ಹೆಂಗೆ ಬ್ರೋ, ಕರ್ಕೊಂಡು ಹೋಗೋಣ?
ಹ್ಞೂ.
ಹೋಗೋಣ ನಾಳೆ. ದರ್ಶನ್ ಬ್ರೋನು ಬರ್ತಾರೆ, ಅವರು ಸ್ವಲ್ಪ ಫ್ರೀ ಇದ್ದಾರೆ. ಹಾಗಾಗಿ ಇಬ್ಬರು ಮಂಗ್ಳೂರು ಒಂದು ಟ್ರಿಪ್ ಮಾಡ್ಕೊಂಡು ಹಿಂಗೆ ರೌಂಡ್ ಹಾಕೊಂಡು ಕುಂದ್ ಮಂಗಳೂರಿಂದ ಕುಂದಾಪುರ ಹೋಗಿ ಲೋಡ್ ಮಾಡೋಣ ಅಂತ, ಎಲ್ಲ out of state round trip ಮಾಡೋಣ ಅಂತ. ಸಾಂಗ್ಲಿ ಬೆಂಗಳೂರು ಸಾಂಗ್ಲಿ ಬೆಂಗಳೂರು ತೋರಿಸಿ ತೋರಿಸಿ ನಮಗೆ ಬೇಜಾರಾಗೈತೆ, ನೋಡೋರು ನಿಮಗೂ ಬೇಜಾರು. ಹಾಗಾಗಿ ಒಂದು ರೌಂಡ್ ಟ್ರಿಪ್ ಮಾಡೋಣ ಅಂತ. ಇವಾಗ ಇಲ್ಲಿಂದ ಮಂಗ್ಳೂರಿಗೆ ಹೋಗ್ತೀವಿ, ಮಂಗಳೂರಿಂದ ಕುಂದಾಪುರಕ್ಕೆ ಹೋಗಿ ಅಲ್ಲಿಂದ ಎಲ್ಲನ ಬೇರೆ ಕಡೆ ಮಹಾರಾಷ್ಟ್ರ ಕಡೆ ಹೋಗೋದು, ಇಲ್ಲ ಆಂಧ್ರ ಕಡೆ ತಮಿಳ್ನಾಡು ಕಡೆ ಹೋಗೋದು, ಆ ಥರ ಮಾಡ್ಕೊಂಡು ಮತ್ತೆ ರಿಟರ್ನ್ ಬೆಂಗಳೂರಿಗೆ ಬರೋದು, ಮತ್ತೆ ಹಿಂಗೆ ರೌಂಡ್ಸ್ ಹೊಡೆಯೋಣ ಅಂತ. ಸೌತಲ್ಲೇ, ನಾರ್ತಲ್ಲಿ ಸದ್ಯಕ್ಕೆ ಹೋಗೋಕ್ಕಾಗಲ್ಲ, ಮಳೆ ಒಂದು ಸಮಸ್ಯೆ, ಬಿಸಿಲೊಂದು ಸಮಸ್ಯೆ. ನಾವಿಲ್ಲಿ ಎಷ್ಟು ಮಳೆ ಅನುಭವಿಸ್ತಾ ಇದೀವೋ ನಾರ್ತಲ್ಲಿ ಅಷ್ಟು ಬಿಸಿಲೈತೆ. ಆ ಬಿಸಿಲಿಗಂತೂ ಸತ್ತೇ ಹೋಗ್ತೀವಿ, ಇರೋಕ್ಕಾಗಲ್ಲ. U P U P Punjab ಡೆಲ್ಲಿಲೆಲ್ಲ ಇವಾಗ ಎಂಥ ಬಿಸಿಲಿರುತ್ತೋ ಅಂದರೆ ಈ ಟೈಮಾಗೆ ಜುಲೈಯಲ್ಲಿ ಹೇಳೋಕ್ಕೆ ಆಗಲ್ಲ ಅಂಥ ಬಿಸಿಲಿರುತ್ತೆ. ಹಂಗಾಗಿ ಹೋಗೋದು ಬೇಡ ಇನ್ನೊಂದು ಸ್ವಲ್ಪ ದಿನ. ಹಿಮಾಚಲಿಂದ ಆಪಲ್ ಸ್ಟಾರ್ಟ್ ಆಗೈತೆ, ನೋಡೋಣ. ಇಲ್ಲಿಂದ ಲೋಡ್ ಸೆಟ್ ಆಗ್ತಾ ಇಲ್ಲ ನಮ್ಗೆ ಲಾಂಗ್ ಹೋಗಿ ಫಸ್ಟ್ ಆಫ್ ಆಲ್, ಹಂಗಾಗಿ ಹೋಗ್ತಾ ಇಲ್ಲ ಅಷ್ಟೇ. ಬಿಸಿಲಿಗೇನು ಎದ್ರದೇ ಇಲ್ಲ ನಾವು, ಎ ಸಿ ಹಾಕೊಂಡು ಹೋದ್ರೆ ಆಯಿತು. ಬನ್ನಿ ಇವಾಗ ಈ ವ್ಲಾಗ್ನ ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.